ಎಲ್ಲರಿಗೂ ನಮಸ್ಕಾರ. ನಾನು ಲಿಯೋ ಲೋಕೇಶ್, ಲಿಯೋ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಆಗಿರ್ತೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದೇಶದ ಅತ್ಯುನ್ನತ ಸ್ಥಾನದ ಒಂದು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾಗಿ ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೆಮ್ಮೆ ಅಂತ ಹೇಳ್ಬೋದು. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶ್ರೇಷ್ಠ ಸಾಲುಗಳಲ್ಲಿ, ಶ್ರೇಷ್ಠ ಹೆಮ್ಮೆಯ ಮಹಾನ್ ವ್ಯಕ್ತಿಗಳ ಒಂದು ಸಾಲುಗಳಲ್ಲೂ ಸಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೆಮ್ಮೆಯ ಕೀರ್ತಿ ಅಂತ ಹೇಳ್ಬೋದು. ಚಿಕ್ಕಬಳ್ಳಾಪುರದ ಒಂದು ಶ್ರೇಷ್ಠ ಮಹಾನ್ ವ್ಯಕ್ತಿಗಳಲ್ಲಿ ಇವರು ಸಹ ಒಬ್ರು. ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬ್ರ ಒಂದು 75ನೇ ಅಮೃತ ಮಹೋತ್ಸವ ಹುಟ್ಟುಹಬ್ಬವನ್ನ ನಮ್ಮ ಲಿಯೋ ಕ್ಲಬ್ ಆಫ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಲಿಯೋ ಕ್ಲಬ್ ಮಾರ್ಗ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಜಿ ಕೃಷ್ಣ ಹಾಗೂ ಲಿಯೋ ಕ್ಲಬ್ ಕಿರಣ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ರೀಕಾಂತ್ ರವರ ಒಂದು ನೇತೃತ್ವದಲ್ಲಿ ಬಹಳ ಅರ್ಥಪೂರ್ಣವಾಗಿ ಅಕ್ಟೋಬರ್ 6ರಂದು ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನ ಆಯೋಜನೆ ಮಾಡಿರ್ತೇವೆ. ಈ ಒಂದು ಹುಟ್ಟುಹಬ್ಬ ಹೇಗಿರುತ್ತೆ, ಈ ಒಂದು ಹುಟ್ಟುಹಬ್ಬದ ಸಂಕ್ಷಿಪ್ತ ವಿವರಣೆಯನ್ನ ನಮ್ಮ ಲಿಯೋ ಕ್ಲಬ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಅವರು ಇದೀಗ ತಿಳಿಸ್ಕೊಡ್ತಾರೆ.
ಲಿಯೋ ಕ್ಲಬ್ ಆಫ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಇಂದಿನ ಯುವ ಜನತೆಗೆ ಮಾದರಿಯಾದಂಥ ಜಸ್ಟಿಸ್ ವಿ ಗೋಪಾಲ್ಗೌಡ ಸರ್ ಸಾಹೇಬರ ಒಂದು ಹುಟ್ಟುಹಬ್ಬದ ಆಚರಣೆ ಹಾಗೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳ ಒಂದು ಅನಾವರಣ. ಈ ಒಂದು ಕಾರ್ಯಕ್ರಮ ದಿನಾಂಕ 6/10/2025 ಸೋಮವಾರರಂದು ಚಿಂತಾಮಣಿ ತಾಲೂಕಿನ ಬೈಪಾಸ್ ರಸ್ತೆ ಚಿನ್ನಸಂದ್ರ ಗ್ರಾಮದಲ್ಲಿ ನಡೆಯಲಿದ್ದು, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪವರ್ ಸ್ಟಾರ್ ಹಾಗೂ ಆಂಧ್ರ ಪ್ರದೇಶನ DCM Pavan Kalyan ರವರು, ಅದೇ ರೀತಿ Indian railway central minister V ಸೋಮಣ್ಣರವರು ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮ ಎಲ್ಲರೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿ ಏನು ನಮ್ಮ ಈ ಎಲ್ಲರಿಗೂ ಒಂದು ಕೊಡುವ ಒಂದು ಸಂದೇಶ ಏನಂತ ಹೇಳಿದ್ರೆ, ಈವೆಂಟ್ ನಮ್ದು ಎಲ್ಲಿ ನಡೀತಾ ಇದೆ, ಈವೆಂಟ್ ಇಂದ ಅರೌಂಡ್ ಒಂದು 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಾವು ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಪಾರ್ಕಿಂಗ್ ಅನ್ನ ಅಲ್ಲೇ ಬಿಟ್ಟು ಬೈ ವಾಕಬಲ್ ಡಿಸ್ಟೆನ್ಸ್ ಎಲ್ಲರೂ ನಡ್ಕೊಂಡ್ ಬರ್ಬೇಕು ಅಂತ ಹೇಳ್ತಾ ಈ ಒಂದು ಮೂಲಕ ಎಲ್ಲರೂ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ರಸ್ತೆ ಚಿನ್ನಸಂದ್ರ, ಚಿಂತಾಮಣಿ ತಾಲೂಕು.
ಈಗ ತುಂಬಾ ಪಾಸ್ಗಳು ಮಿಸ್ಯೂಸ್ ಆಗ್ತಾ ಇದೆ. ಗೋಲ್ಡ್ ಮತ್ತೆ ಯಾವ್ಯಾವ ಪಾಸ್ ಮಾಡಿಸಿದ್ದೀರಿ ನೀವು?
ಹೌದು, ಈಗ ನಾವು ಸೆಲೆಬ್ರಿಟಿ ಸ್ಪೆಷಲ್ ಪಾಸ್ ಅಂತ ಗೆಸ್ಟ್ಗಳಿಗೆ ಮೈನ್ ಮೈನ್ ಒಂದು ಅಫಿಷಿಯಲ್ಸ್ಗೆಲ್ಲ ಕೊಡ್ತಿದ್ವಿ. ಸೊ ಏನು ಈ ಒಂದು 25,000 ಚೇರುಗಳನ್ನ ಹಾಕ್ಸಿದ್ವಿ. ಸೊ ಅವ್ರಿಗೆ VVIP pass gold silver ಎರಡು ಕೊಡ್ತಿದ್ವಿ.
ಈಗ ಒಂದೊಂದ್ ಕಡೆ ಪಾಸ್ಗಳನ್ನ ಮಿಸ್ಯೂಸ್ ಮಾಡಿ ಮಾರ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಏನಾದ್ರು?
ಸೊ ಅದಕ್ಕೆ ಆ ತರ ಮಿಸ್ಯೂಸ್ ಆಗ್ಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ನಾವು ಸ್ಕ್ಯಾನರ್, QR scanner ಅನ್ನ ನಾವು ರೆಡಿ ಮಾಡಿಸಿದ್ವಿ ಸರ್.
ಎಷ್ಟೊತ್ತಿಗೆ ಅರೌಂಡ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ?
ನಮ್ಮದು 11:15ಗೆ ಸ್ಟಾರ್ಟ್ ಆಗುತ್ತೆ, 12:30ಗೆಲ್ಲ ವೈಂಡ್ ಅಪ್ ಆಗುತ್ತೆ.
ಒಂದು ಪ್ರಭಾವಿ ಹೀರೋ ಅನ್ನೋದಕ್ಕಿಂತ ಒಬ್ಬ DCM ಬರ್ತಾರೆ.
ಹೌದು.
ಜನಸಂದಣಿ ಆಗ್ಬೋದು, ಯಾವ ರೀತಿ ಅವಾಯ್ಡ್ ಮಾಡ್ಲಿಕ್ಕೆ ಮತ್ತೆ ಸಾವು ನೋವುಗಳು ಸಂಭವಿಸ್ದಂಗೆ, ಯಾವುದೇ ಅವಘಡ ಆಗದಂಗೆ ಯಾವ ರೀತಿ ಇದಕ್ಕೆ ಕ್ರಮ ವಹಿಸ್ತಾ ಇದೆ ಈ ಸಂಘಟನೆ?
ಸರ್, ಅದೇ ಆ ಒಂದು ಏನು ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲೇ ನಾವು ಪಾಸ್ಗಳನ್ನ ಮಾಡಿಸಿರೋದು. ಸೊ ನಾವು ಆ ಪಾಸ್ ಜೊತೆಗೆ ಕಂಫರ್ಟ್ಸ್ ಅನ್ನ ಮಾಡಿದ್ದೀವಿ. ಕಂಫರ್ಟ್ಸ್ ವೈಸ್ ಒಂದು ಈಚ್ ಕಂಫರ್ಟ್ಗೆ ಒಂದು 3000 ಸಿಟ್ಟಿಂಗ್ ಸೀಟ್ಸ್ ಇರುತ್ತೆ. ಸೊ ಆ ರೀತಿ ಅದು ವಿತ್ ಅದ್ರ ಜೊತೆಗೆ ಬೌನ್ಸರ್ಸ್ ಇರ್ತಾರೆ, ಮತ್ತೆ ಒಂದು ಪೊಲೀಸ್ ಇಲಾಖೆ ಇರ್ತದೆ. ಸೊ ಆ ರೀತಿ ನಾವು ವ್ಯವಸ್ಥೆ ಮಾಡಿದ್ದೀವಿ ಸರ್.
ಎಷ್ಟು ಜನ ಸೇರ್ಬೋದು ಅನ್ನೋ ನಿರೀಕ್ಷೆ?
ಸರ್, ನಮ್ಗೊಂದು ಮಾಹಿತಿ ಒಂದು 50,000, 40,000 to 50,000.
ತಮಿಳುನಾಡಿನಲ್ಲಿ ಕಾಲು ತುಳಿತಕ್ಕೆ 40 ಜನ ಬಲಿ ಅನ್ನೋ ಒಂದು ನ್ಯೂಸ್ಗಳು ಬಂದಾಗ ತಮ್ಗೆ ಯಾವ ತರ ಇದನ್ನ ಚಾಲೆಂಜ್ ಆಗಿ ಇದು ಮಾಡ್ತೀರಿ?
ಹೌದು. ಸರ್, ಆದಷ್ಟು ಆ ಥರ ಏನು ಘಟನೆ ಆಗ್ದಿರಾ ನಾವೆಲ್ಲ ಜಾಗ್ರತೆಯಿಂದ ನಾವೆಲ್ಲ ಮಾಡ್ತೀವಿ ಸರ್. ಎಲ್ಲ ಅದು ಏನೇನು ಸೆಕ್ಯೂರಿಟಿ ಸೇಫ್ಟಿ ಮಾಡಬೇಕು, ಸೊ ಅದನ್ನೆಲ್ಲ ನಾವು ಪ್ರೋಸೆಸ್ ಮಾಡ್ತಿದ್ದೀವಿ, ಪ್ರಿಕಾಷನ್ಸ್.
ಅದು ಬಿಟ್ಟು ಇನ್ನು ಉಳಿದ ಯಾರಾದರೂ ಸೆಲೆಬ್ರಿಟೀಸ್ ಬರ್ತಾರೆ ಸರ್?
ಸರ್, ಅಷ್ಟೇ ಸರ್.
ಸರ್, ಈಗ ಜಸ್ಟಿಸ್ ವಿ ಗೋಪಾಲ್ ಗೌಡ್ರವರ ಅಮೃತ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳ ಅನಾವರಣ ಸಹ ಅಂತ ಹೇಳಿದ್ರೆ ಏನೇನು ಕಾರ್ಯಕ್ರಮಗಳು?
ಹೌದು. ಸರ್, ಸಾಮಾಜಿಕ ಅಂತ ಹೇಳಿದಾಗ ಸ್ಕಾಲರ್ಶಿಪ್ಸು, ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ಸು ಮತ್ತು ಟೈಲರಿಂಗ್ ಮಷಿನ್ಸು, ಮತ್ತು ಫ್ರೀ ಆಂಬುಲೆನ್ಸನ್ನು ಬಿಡ್ತೀವಿ. ಅದೇ ರೀತಿ ಮೊಬೈಲ್ ಬಸ್ಸು ಸರ್.
ఇంతమంది యువతున్నారు. మీరు కలల ఖనిజాలతో చేసిన యువత, మీరే కనుక నిజంగా గుండెల లోతులోంచి ధైర్యం తెచ్చుకుని రోడ్ల మీదకి వస్తే ఒక పెద్దిరెడ్డి, మిథున్ రెడ్డి, జగన్ రోడ్ల మీదకి రాగలరా? మీకు పిరికితనం వచ్చేసింది, మీలో ధైర్యం చచ్చిపోయింది మీలో. నేను వచ్చినప్పుడు రోడ్ల మీదకి రావడం కాదు, తప్పు జరిగినప్పుడు.